Lok Sabha ಲೆಕ್ಕಾಚಾರದಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾದಂಥ ಪ್ಲಾನ್ಸ್ ನಡೀತಾ ಇದೆ. ಇಲ್ಲಿ ಕಾಂಗ್ರೆಸ್ಗೆ ಮತ್ತೊಮ್ಮೆ ಗೆಲ್ಲಬೇಕು ಅಂತ ಹೇಳಿದರೆ ಹರಸಾಹಸ ಪಡಬೇಕಾಗಿದೆ, ಸುಲಭ ಇಲ್ಲ. tejaswi surya ಅವರನ್ನು ಸೋಲಿಸುವಂಥದ್ದು, ಅನಂತಕುಮಾರ್ ಅವರು ಹೇಗೆ BJPಯ ಭದ್ರಕೋಟೆ ಮಾಡಿ ಹೋದ್ರೋ ಅದನ್ನು ಒಡೆಯೋದಕ್ಕೆ ಕಾಂಗ್ರೆಸ್ಗೆ ಸಾಧ್ಯನೇ ಆಗ್ತಾ ಇಲ್ಲ. ಆದರೆ ಈ ಬಾರಿ ಅಧಿಕಾರದಲ್ಲಿರುವಂಥ ಕಾಂಗ್ರೆಸ್ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದೆ. ಇಲ್ಲಿಗೆ ಬೆಂಗಳೂರಿನಲ್ಲಿ ಘಟಾನುಘಟಿಗಳನ್ನು ಈ ಕ್ಷೇತ್ರವನ್ನು ಹೇಗಾದರೂ ಮಾಡಿ BJP ಭದ್ರಕೋಟೆ ಒಡೆದು ನಾವು ಅಲ್ಲಿಗೆ ನುಗ್ಗಬೇಕು, ಛಿದ್ರ ಮಾಡಿ ಅಂತ ಪ್ಲಾನ್ ಮಾಡಿದೆ. ಈ ಕ್ಷೇತ್ರವನ್ನು ಬಹಳ ಮುಖ್ಯವಾಗಿ DK Shivakumar ಅವರೇ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ tejaswi surya ಅವ್ರನ್ನ ಸೋಲಿಸಬೇಕು, BJPಯನ್ನು ಸೋಲಿಸಬೇಕು ಅಂತ ಲೆಕ್ಕಾಚಾರ ಇಟ್ಕೊಂಡಿದ್ದಾರೆ. ಹಾಗಾದರೆ ಇಲ್ಲಿ ಅಭ್ಯರ್ಥಿ ಯಾರು? ಇಲ್ಲಿ ಅಭ್ಯರ್ಥಿ ಕೂಡ ಕಾಂಗ್ರೆಸ್ಗೆ ಸ್ವಲ್ಪ ಕಷ್ಟ ಇದೆ. ಯಾಕಂದರೆ ಈಗಾಗಲೇ BK Hariprasad ಅವರು ಇಲ್ಲಿ ನಿಂತು ಸೋತವರು, tejaswi surya ವಿರುದ್ಧ ಟಿಕೆಟನ್ನು ಬಯಸ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಯೋಚನೆಗಳೇ ಬೇರೆ ಇದೆ. ಹಾಗಾದರೆ ಕಾಂಗ್ರೆಸ್ ಯೋಚನೆ ಏನು? ಬೆಂಗಳೂರು ದಕ್ಷಿಣದಲ್ಲಿ BJPಯನ್ನು ಸೋಲ್ಸೋದಕ್ಕೆ ಕಾಂಗ್ರೆಸ್ ಕೈಲಿ ಆಗುತ್ತಾ? ಇಲ್ಲಿಯ ವಿಧಾನಸಭಾ ವಾರು ಲೆಕ್ಕಾಚಾರ ಹೇಗಿದೆ, ಯಾವ ಯಾವ ಕ್ಷೇತ್ರಗಳು ಯಾವ್ಯಾವ ಪಕ್ಷದ ಕೈಯಲ್ಲಿದೆ ಅಂತ ನೋಡೋದಾದ್ರೆ, ಇಲ್ಲಿ ಬೆಂಗಳೂರು ದಕ್ಷಿಣ ಅಂತ ಬಂದರೆ ಗೋವಿಂದರಾಜನಗರ ಕ್ಷೇತ್ರ ಕಾಂಗ್ರೆಸ್ ಕೈಯಲ್ಲಿದೆ, ಪ್ರಿಯಾ ಕೃಷ್ಣ ಅವರು. ವಿಜಯನಗರ ಕ್ಷೇತ್ರ ಅವರ ತಂದೆ ಎಂ ಕೃಷ್ಣಪ್ಪ ಅವರು, ಲೇಔಟ್ ಕೃಷ್ಣಪ್ಪ ಅವರ ಕೈಯಲ್ಲಿದೆ. ಚಿಕ್ಕಪೇಟೆ ಉದಯ್ ಗರುಡಾಚಾರ್ ಅವರು BJPಯ ಶಾಸಕರು. ಬಸವನಗುಡಿ ರವಿ ಸುಬ್ರಹ್ಮಣ್ಯ BJP ಶಾಸಕರು. ಪದ್ಮನಾಭನಗರ BJP R Ashok BJPಯ ವಿರೋಧ ಪಕ್ಷದ ನಾಯಕರಿದ್ದಾರೆ ವಿಧಾನಸಭೆಯಲ್ಲಿ. BTM layout Ramalinga Reddy ಅವರ ಕೈಯಲ್ಲಿದೆ. ಜಯನಗರ CK Ramamurthy ಅವರು BJPಯಿಂದ sowmya reddy ವಿರುದ್ಧ ಕೆಲವೇ ಮತಗಳ ಅಂತರದಿಂದ ಮರು ಎಣಿಕೆ ಮಾಡಿ ಮಾಡಿ ಗೆದ್ರು. ಬೊಮ್ಮನಹಳ್ಳಿ ಸತೀಶ್ ರೆಡ್ಡಿ. ಹಾಗಾದ್ರೆ ಇಲ್ಲಿ fight R versus R, R Ashok versus Ramalinga Reddy ಪೈಪೋಟಿ ಇದೆ ಇಲ್ಲಿ. ಆರ್ ಅಶೋಕ್ ಈ ಕ್ಷೇತ್ರವನ್ನ ಸಹಜವಾಗಿಯೇ tejaswi surya ಗೆಲ್ತಾರೆ ಅಂತ ರಿಲ್ಯಾಕ್ಸ್ ಆಗಿದ್ದಾರೆ. ಆದರೆ ramalinga reddy ಇಲ್ಲಿ sowmya reddy ಅವರಿಗೆ ಈ ಕ್ಷೇತ್ರದಲ್ಲಿ ಲೋಕಸಭಾ ಟಿಕೆಟ್ ಕೊಡಿಸ್ಬೇಕು ಅಂತ ಇದ್ದಾರೆ, ಕೊಟ್ಟರೆ ಗೆಲ್ಸೋಣ ಅಂತ ಕೂಡ ಇದ್ದಾರೆ. ಆದರೆ ಕನ್ಫರ್ಮ್ ಇಲ್ಲ, ಅವ್ರಿಗೂ ಕೂಡ ಟೆನ್ಷನ್ ಇದೆ. ಈ ಕ್ಷೇತ್ರ ಗೆದ್ಕೊಳ್ಳೋದು ಸುಲಭ ಅಲ್ಲ, ಆದರೆ ಒಂದು ಅವಕಾಶ ಸಿಕ್ಕಿದ್ರೆ ನನ್ನ ಮಗಳಿಗೆ ಸಿಕ್ಲಿ, ನೋಡೋಣ, ಟ್ರೈ ಮಾಡೇ ಬಿಡೋಣ ಅಂತ ಇದ್ದಾರೆ. ಹಾಗಾಗಿ ಈ ಬಾರಿ ಬೆಂಗಳೂರು ದಕ್ಷಿಣ ಒಂಥರ ಪೈಪೋಟಿಯ ಕ್ಷೇತ್ರ ಆಗಬಹುದು. ಯಾಕೆಂದರೆ Ramalinga Reddy ಅವರು sowmya reddy ಅವರಿಗೆ ಜಯನಗರದಲ್ಲಿ ಒಂದು ಹೋಲ್ಡ್ ಇದೆ. Ramalinga Reddy BTM ಹಾಗೇನೆ ಈ ಬೆಂಗಳೂರು ದಕ್ಷಿಣ ಭಾಗದಲ್ಲೆಲ್ಲ ಒಂದು ಶಕ್ತಿ ಅವರಿಗಂತೂ ಇದ್ದೇ ಇದೆ. ಆದರೆ ಆರ್ ಅಶೋಕ್ BJPಯ ಇಲ್ಲಿ ವಿರೋಧ ಪಕ್ಷದ ನಾಯಕರು. ಆರ್ ಅಶೋಕ್ ಬಗ್ಗೆ ಒಂದು ಆರೋಪ ಇದೆ, ಅಡ್ಜಸ್ಟ್ಮೆಂಟ್ ರಾಜಕಾರಣ, ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ. ಸೊ ಇವರು ಕಾಂಗ್ರೆಸ್ ಜೊತೆ ಕೆಲವು ಕ್ಷೇತ್ರಗಳಲ್ಲಿ ಹೊಂದಾಣಿಕೆಯನ್ನು ಮಾಡ್ಕೋತಾರೆ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಪದ್ಮನಾಭನಗರದಲ್ಲಿ ತನಗೆ ವಿರೋಧಿಗಳಿರಬಾರ್ದು ಕಾಂಗ್ರೆಸ್ನಿಂದ, ಹಾಗೆ ನಿಮ್ಮ BTM ಆಗಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಂದರೆ ಹೇಳ್ತಾ ಇರೋದು ಇದು, ನಾವು ಇದು ಕನ್ಫರ್ಮ್ ಅಂತ ಅಲ್ಲ, ಇದನ್ನು BJPಯವರೇ ಆರೋಪ ಮಾಡಿದರು, ಪ್ರತಾಪ್ ಸಿಂಹ ಅವರು ಮಾತಾಡಿದರು, ಬೇರೆ ಬೇರೆ BJPಯ ರಾಜಕಾರಣಿಗಳು CT Ravi ತರದವರೆಲ್ಲ ಇದನ್ನು ತೀವ್ರವಾಗಿ ವಿರೋಧ ಮಾಡಿದರು. ಏನು ಅಂದರೆ BJPಯ ಒಂದಷ್ಟು ನಾಯಕರು, ಶಾಸಕರುಗಳು ಅಡ್ಜಸ್ಟ್ಮೆಂಟ್ ರಾಜಕಾರಣನ ಮಾಡ್ಕೊಂಡಿದ್ದಾರೆ ಅಂತ. ಅದರಲ್ಲಿ ನೇರವಾಗಿ ಕಾಣಿಸಿದ್ದು ಈ ಬಾರಿ ವಿಧಾನಸಭಾ ಸೆಷನ್ ಆದಾಗ ಕೂಡ ಆರ್ ಅಶೋಕ್ ಎಲ್ಲೋ ಒಂದು ಕಡೆ ಸಾಫ್ಟ್ ಕಾರ್ನರ್ ಇತ್ತು, ಕೆಲವು ಮಂತ್ರಿಗಳ ಬಗ್ಗೆ ಕೆಲವರ ವಿಚಾರದಲ್ಲಿ ಸಾಫ್ಟ್ ಕಾರ್ನರು, ಹಾಗಾಗಿ ಅವರು ಅಡ್ಜಸ್ಟ್ಮೆಂಟನ್ನು ಮುಂದುವರ್ಸ್ಕೊಂಡೇ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು. ಪ್ರಬಲ ವಿರೋಧ ಪಕ್ಷದ ನಾಯಕ ಆಗಿ ಹೊರ ಹೊಮ್ತಾ ಇಲ್ಲ, ಯಾಕೆಂದರೆ ಬೆಂಗಳೂರಿನ ಕೆಲವು ಕ್ಷೇತ್ರಗಳ ಬಗ್ಗೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅವರು. ಈಗಲೂ ಕೂಡ ತಾನು ಗೆಲ್ಲಬೇಕು ಅನ್ನುವ ಕಾರಣಕ್ಕೆ ಒಂದಷ್ಟು ಕಾಂಗ್ರೆಸ್ನ ನಾಯಕರ ಜೊತೆ ಚೆನ್ನಾಗಿದ್ದಾರೆ ಅನ್ನುವಂಥದ್ದು. ಈ ಎಲ್ಲ ವಿಚಾರಗಳಲ್ಲಿ ಆರ್ ಅಶೋಕ್ ಏನಾದರೂ ಎಡವಟ್ಟು ಮಾಡಿದರೆ ಈ ಬಾರಿ ಕಾಂಗ್ರೆಸ್, ಯಾಕೆಂದರೆ ಅಧಿಕಾರದಲ್ಲಿದೆ ರಾಜ್ಯದಲ್ಲಿ, ಕಾಂಗ್ರೆಸ್ ಏನಾದರೂ ಈ ಭಾಗ ಏನಿದೆ ಈ ಬೆಂಗಳೂರು ದಕ್ಷಿಣದ ಭಾಗದಲ್ಲಿ ಕಡಿಮೆ ಶಾಸಕರಿದ್ದರೂ ಕೂಡ ಹೆಚ್ಚಿನ ಬಲ ಪ್ರಯೋಗಿಸಿ ಗೆಲ್ಲುವಂಥ ಪ್ರಯತ್ನ ಅಂತೂ ಖಂಡಿತ ಮಾಡುತ್ತೆ. ಹಾಗಾಗಿ ಇಲ್ಲಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನುವಂಥದ್ದು ಕುತೂಹಲ. ಯಾಕೆಂದರೆ BK Hariprasad ನನಗಿಲ್ಲಿ ಮತ್ತೊಮ್ಮೆ ಅವಕಾಶ ಕೊಡಿ, ಸೋತಿದ್ದೀನಿ ಬಟ್ ಗೆಲ್ತೀನಿ ಅನ್ನುವಂಥ ವಿಚಾರದಲ್ಲಿ ಮೊನ್ನೆ ಅವರು ಅದನ್ನು ಓಪನ್ ಆಗಿ ಹೇಳ್ಕೊಂಡ್ರು. ನಾನು ಕೂಡ ಲೋಕಸಭಾ ಚುನಾವಣೆಯಲ್ಲಿ ಆಕಾಂಕ್ಷಿ, ಟಿಕೆಟ್ ಆಕಾಂಕ್ಷಿ ಅಂತ ಅವರಿಗಾಗಲೇ ನಾನು ಎಲ್ಲಿ ಕೊಟ್ಟರು ನಿಂತ್ಕೋತೀನಿ ಅಂತ ಯೋಚನೆ ಮಾಡೋದಕ್ಕಿಂತ ಈಗಾಗಲೇ ಒಂದು ಬಾರಿ ಸೋತಿದ್ದೀನಿ, ನೋಡೇ ಬಿಡೋಣ, ನನ್ನ ಅನುಭವ, ನನ್ನ ಕ್ಷೇತ್ರದಲ್ಲಿರುವ ಜನ, ಕಾಂಗ್ರೆಸ್ ಶಕ್ತಿ ಪ್ರಯೋಗಿಸಿ ಎರಡನೇ ಸಾರಿ ಗೆಲ್ಲೋಣ ಅಂತ ಈ ಕ್ಷೇತ್ರಕ್ಕೊಂದು ಕಣ್ಣಿಟ್ಟಿದ್ದಾರೆ. ಬಟ್ sowmya reddy ಅವ್ರನ್ನ ಅಭ್ಯರ್ಥಿ ಮಾಡ್ತಾರಾ? ಈಗಾಗಲೇ ಜಯನಗರದಲ್ಲಿ ಕೆಲವೇ ಮತಗಳ ಅಂತರದಲ್ಲಿ ಸೋತರು. Ramalinga Reddy ಏನಾದರೂ ಒತ್ತಡ ತಂದು sowmya reddy ಅವ್ರನ್ನ ಅಭ್ಯರ್ಥಿ ಮಾಡ್ತಾರಾ? BJPಯಲ್ಲಿ ಫಿಕ್ಸು tejaswi surya ಅಭ್ಯರ್ಥಿ, ಆದರೆ ಕಾಂಗ್ರೆಸ್ನಲ್ಲಿ ಅಭ್ಯರ್ಥಿನೇ ಕನ್ಫರ್ಮ್ ಇಲ್ಲ. ಸೊ ಅದಾದ ನಂತರ ಫೈಟ್ ಲೆಕ್ಕಾಚಾರ ನೋಡೋಣ ಅಂತ bjp ಹೇಳ್ತಾ ಇದೆ. ಕಾಂಗ್ರೆಸ್ಸಲ್ಲಿ ಅಭ್ಯರ್ಥಿನೇ ಫಿಕ್ಸ್ ಆಗ್ತಾ ಇಲ್ಲ ಬಿಡಿ, ಆಮೇಲೆ ನೋಡ್ಕೊಳ್ಳೋಣ ಅಂತ. ಬಟ್ ಯಾರು ಅಭ್ಯರ್ಥಿ ಆಗ್ತಾರೆ ಗೊತ್ತಿಲ್ಲ. ಹೆಚ್ಚಿನ ಅಪ್ಡೇಟ್ಸ್ ನಿಮಗೆ ಕೊಡ್ತಾ ಇರ್ತೀವಿ. ಸೊ ನೋಡ್ತಾ ಇರಿ oneindia Kannada.